ಉಪ್ಪಿನಕಾಯಿ ಮಾವಿನಕಾಯಿ ನೋಡ್ರಿ, ಉಪ್ಪಿನಕಾಯಿ ಹಾಕ್ತಾ ಇದ್ದೀವಿ. ತೊಳಿಬೇಕಿದು ಒಂದು ಎರಡು ಗಂಟೆ ಆಯ್ತು ನೀರ ಹಾಕಿಟ್ಟು, ಎಲ್ಲ ಚೀಕೆಲ್ಲ ಹೋಗ್ಯದ ನೋಡ್ರಿ. ಈ ಕಡೆ ಹಾಗೆ ಕಡಿತಾ ಇದ್ದೀವಿ.
ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಬಂದುಬಿಟ್ಟು ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಡು ಈ ಥರ ಅಲ್ಲೇ ಕೆಳಗಿಟ್ಟಿದ್ವಿ ನೋಡಿ, ಒಂದು ತಟ್ಟಿನ ಚೀಲ ಮೇಲೆ. ಮತ್ತು ಹಾಗೆ ಒಂದು ಚೌಕಿ ಮಣಿ ಮಣಿ ಇರ್ತದಲ್ಲ, ಹಳೇದಿತ್ತು, ಹಾಗೆ ಬತ್ತಾಯಿ ತೊಗೊಂಡು ಕಟ್ ಮಾಡ್ತಾಯಿದ್ವಿ. ಇದು ಇಳಗಿಲ್ಲ ಅಂತಂದ್ರೆ ಟೀಪಿಗಳು ಬಿರುಸಾಗಿರ್ತಾವ, ಅವು ಕಟ್ ಆಗಂಗಿಲ್ಲ ನೋಡಿ. ಅದಕ್ಕೋಸ್ಕರ ಈ ಬತ್ತಾಯಿಲಿಂದ ಕಟ್ ಮಾಡ್ತಾ ಇರೋದು. ಇಳಗಿಲಿಂದ ಆದ್ರೆ ಟೀಪಿ ಒಂದು ಕಡೆ ಬೇರೆ, ತಾಟಿ ಒಂದು ಕಡೆ ಬೇರೆ, ಈ ಥರ ಕಟ್ ಮಾಡಬೇಕಾಗ್ತಿತ್ತು. ಹಿಂಗೆ ಹೊಡೆದು ಹೊಡೆದು ಜೋರು ಜಾಸ್ತಿ ಇರಬೇಕು, ಶಕ್ತಿ ಇರಬೇಕು ಅಂಥವ್ರಿಗೆ ಕಡಿಕೆ ಆಗೋದು ಇದನ್ನು ಉಪ್ಪಿನಕಾಯಿ. ಅದು ಭಾಳ ಸರಳ ಅಲ್ಲ ನೋಡಿರಿ ಉಪ್ಪಿನಕಾಯಿ ಕಡಿಯೋದಂತಂದ್ರೆ. ಅದು ಉಪ್ಪಿನಕಾಯಿ ಕಡಿ ಇದ್ದ ನನ್ನ ಮಗ ಮತ್ತು ನಮ್ಮ ಅಕ್ಕ. ಅದಕ್ಕೆ ಸಾಸ್ವೆ ಮತ್ತು ಈಗ ಮೆಂತ್ಯ ತೊಗೊಂಡಿದ್ದೀನಿ ನೋಡಿ. ಇವು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀವಿ ನಾವು. ಈ ಥರ ಬೆಚ್ಚಗೆ ಮಾಡ್ಕೊಂಡು ಬಂದುಬಿಟ್ಟೆವು ನೋಡಿ, ತೋರಿಸ್ಲಿಲ್ಲ ನಿಮಗೆ. ಈ ಥರ ನನ್ನ ಮಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ಆಕಿನೂ ಮಿಕ್ಸರ್ಗೆ ಹಾಕ್ತಾಯಿದ್ರು. ಹಾಗೆ ಸಾಲಿ ಸುಟ್ಟಿ ಇತ್ತಲ್ಲ, ಇದು ಉಪ್ಪಿನಕಾಯಿ ಹಾಕಿ ಒಂದು ತಿಂಗಳು ಮೇಲಾಯಿತು. ಇಷ್ಟು ಉಪ್ಪಿನಕಾಯಿ ಹಾಕಿದೆ ನೋಡಿ, ಒಂದು ಐದು ಕೆ ಜಿ ಆರು ಏಳು ಕೆ ಜಿ ಮ್ಯಾಲೆ ಇದ್ದಿರ್ಬೋದು. ಹೊಲ್ದಾಗಿನ ನಮ್ಮ ಅಕ್ಕಂದು ಹೊಲ್ದಾಗಿನ ಕಡ್ಕೊಂಡು ತಂದಿದ್ದಿತ್ತು, ಅದು ನಾವು ಕಾಟ ಮಾಡಿ ನೋಡಿಲ್ಲ. ಅದ್ರ ಭೀ ಕೂಡ ಒಂದು ದೊಡ್ಡ ಬುಟ್ಟಿಲಿ ಜಾಸ್ತಿ ಆಗಿದ್ದು. ಇದಕ್ಕೆ ಇವಾಗ ತೊಳಿಬೇಕು ನೋಡಿ, ಒಂದು ಬುಟ್ಟೆ ಹಾಕೋಬೇಕು. ದೊಡ್ಡ ಬುಟ್ಟೆಯಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ತೊಳ್ಕೊಬೇಕು ನೋಡಿ. ಈಗ ದೊಡ್ಡ ಬುಟ್ಟೆ ಹಾಕ್ಕೊಂಡಿದ್ದೀವಿ ನೋಡಿ ಒಂದು. ಇದ್ರಾಗ ಒಂದು ಅರ್ಧ ಕೊಡ ಒಂದು ಕೊಡ ನೀರು ಹಾಕ್ಕೊಂಡು ಕರೆಕ್ಟ್ ಕ್ಲೀನಾಗಿ ತೊಳಿಬೇಕು ನೋಡಿ. ಎಲ್ಲ ಹುಳಿ ಅಂಶ, ಹೊಲಸ ಎಲ್ಲ, ನಾರಿನ ಅಂಶ ಎಲ್ಲ ಹೋಗಿಬಿಡ್ತದೆ ನೋಡಿ. ಅದು ತಟ್ಟಿನ ಚೀಲ ಮೇಲೆ ಹಾಕಿ ಮಾಡಿದಿತ್ತು ನಾವು. ಅದನ್ನು ಒಂದು ರೊಟ್ಟಿ ಬುಟ್ಟ್ಯಾಗ ಶ ಸರ್ವೆ ಮಾಡ್ಕೋತಾ ಇದ್ದೀವಿ ನೋಡಿ. ಅಕ್ಕ ಉಪ್ಪಿನಕಾಯಿ ಹಾಕ್ತಾ, ಅವರೇ ವರ್ಷಕ್ಕೆ ವರ್ಷಕ್ಕೆ ಬಂದು ಅವರೇ ಉಪ್ಪಿನಕಾಯಿ ಹಾಕ್ಕೊಡ್ತಾರೆ ನನಗೆ. ನಾವು ಸಿಟಿಯಲ್ಲಿ ಇರೋದಂತ ನಾವೇನು ಆ ಕಡೆ ಹೋಗಲ್ಲ ಜಾಸ್ತಿ. ಅವರೇ ಬ್ಯಾಸ್ಗ್ಯಾಗ ಬಂದು ಒಂದು ಹದಿನೈದು ದಿನ ಎಂಟು ದಿನ ನಿಂತು ನಮಗೆ ಉಪ್ಪಿನಕಾಯಿ ಹಾಕಿ ಮಸಾಲೆ ಖಾರ, ಪುಡಿ ಖಾರ ಎಲ್ಲ ಕುಟ್ಟಿ ಕೊಟ್ಟು ಹೋಗ್ತಾರೆ ನೋಡಿರಿ ಅವರೇ. ಅಕ್ಕ ಅಂದ್ರೆ, ದೊಡ್ಡ ಅಕ್ಕ ಅಂದ್ರೆ ಒಂದು ತಾಯಿ ಸಮಾನ. ತಾಯಿ ಕೂಡ ಇದ್ದಾರೆ, ಅವ್ರಿಗೂ ಸ್ವಲ್ಪ ಹಾಕಿದ್ದೀನಿ ನೋಡಿ ನಾನು ವಿಡಿಯೋದಲ್ಲಿ, ಬೇರೆದಲ್ಲಿ ಇದ್ರೊಳಗಿಲ್ಲ. ಇದನ್ನು ಎಲ್ಲನೂ ಕೂಡ ಕ್ಲೀನಾಗಿ ಒಂದು ಬುಟ್ಟೆ ತೊಗೊಂಡಿಟ್ಕೊಂಡಿದ್ದು. ಇದಕ್ಕೆ ಮತ್ತು ಬೀಜ ಅನ್ಬೇಕು ನೋಡಿ. ಇವಾಗ ಎಲ್ಲನೂ ಕುಟ್ಕೊಂಡು ಬಂದ್ಬಿಟ್ಟು ಕ್ಲೀನಾಗಿ ಕುಟ್ತಾ ಇದ್ದಾಳೆ ನಮ್ಮ ಅಕ್ಕ ಇವಾಗ.
ಏನು ಜಾಸ್ತಿ ಏನು ಕುಟ್ಟಬಾರ್ದು ನೋಡಿ, ಒಂದು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹೊಡೆದು ಹೊಡಿಬೇಕು, ಆ ರೀತಿ ಮಾಡಬೇಕು ನೋಡಿ.
ನಾವೊಂದು.
ಹಳ್ಳಿ ಒಳಗೆ ಇದೇ ಥರ ಮಾಡ್ತಾರಂತವರು ಹೇಳ್ತಾಯಿದ್ರು ಅಕ್ಕ. ಇವಾಗೆಲ್ಲನೂ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ಕುಟ್ಕೊಂಡು ಇಟ್ಕೊಂಡು ಬಂದೀವಿ. ಈಗ ಮತ್ತೆ ಒಂದು ಕಡಾಯಿ ಇಟ್ಕೊಂಡಿದ್ದೀವಿ ನೋಡಿ, ಎಣ್ಣೆ ಹಾಕ್ಕೊಂಡು ಅದರೊಳಗೆ ಎಣ್ಣೆ ಕಾಯ್ದೋದಿಲ್ಲ ಅಂತಂದು ಜೀರಿಗೆ ಹಾಕ್ಕೊಂಡು ಟ್ರೈ ನೋಡ್ತಾ ಇದ್ವಿ ಎಣ್ಣೆ ಕಾಯ್ದೋದಿಲ್ಲ ಅಂತ. ಜಾಸ್ತಿ ಕಾಯ್ದ್ರೆ ಅದೇನೋ ಉಕ್ಕು ಬರ್ತದಂತ ಮ್ಯಾಲ ಎಣ್ಣೆ ಜಾಸ್ತಿ ಕಾಯಬಾರ್ದು ಅಂತ ಹೇಳ್ತಾಯಿದ್ರು ಅಕ್ಕ. ಇದಕ್ಕೆ ಜೀರಿಗೆ, ಅಜ್ವೇನ ಎಲ್ಲನೂ ಕೂಡ ಹಾಕ್ತಾಯಿದ್ದೀವಿ ನೋಡಿ. ಬೆಳ್ಳುಳ್ಳಿ ಕೂಡ ಕುಟ್ಕೊಂಡು ಬಂದಿದ್ದಿತ್ತು, ಅದು ಕೂಡ ಅದರೊಳಗೆ ಎಣ್ಣೆ ಒಳಗೆ ಫ್ರೈ ಮಾಡ್ತಾ ಇದ್ದೀವಿ ನೋಡಿ. ಎಣ್ಣೆ ಕಾಯ್ದೆ ಅಂತ ನೋಡಿ ಟೇಸ್ಟ್ ಮಾಡಿದ್ವಿ. ಇವಾಗ ಎಣ್ಣೆ ಕಾಯ್ದಿದೆ, ಅದರಲ್ಲಿ ಇಷ್ಟು ಕೂಡ ಸ್ವಲ್ಪ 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 ಹಾಕಬೇಕು ಅಂತ ಅಕ್ಕನೇ ಹಾಕ್ತಾಯಿದ್ರು, ನಾನು ವಿಡಿಯೋ ಮಾಡ್ತಾಯಿದ್ದೆ. ಅವು ಫ್ಯಾನಿನ ಗಾಳಿಗೆ ಮಗ ಮತ್ತು ಮಗಳು ಹಾಕ್ತಾಯಿದ್ರು ಒಂದು ಅರ್ಬಿ ಮೇಲೆ ನೋಡಿ, ರೊಟ್ಟಿ ಬುಟ್ಟೆ ಅಂದು. ನೀರು ಜಾನುವ ತನಕ ಫ್ಯಾನಿನ ಗಾಳಿ ಇರ್ಬೇಕು, ನೀರಿನ ಅಂಶ ಇರಬಾರ್ದು ನೋಡಿರಿ ಮಾವಿನಕಾಯಿ ಹೋಳಿ ಒಳಗೆ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆಮೇಲೆ ಎಣ್ಣೆ ಆರಕ್ಕೆ ಇಡಬೇಕು ನೋಡಿರಿ. ಇದನ್ನು ಎಣ್ಣೆ ಆರಕ್ಕೆ ಸ್ವಲ್ಪ ಹಾಗೆ ಕೂಡ ಫ್ರೈ ಮಾಡಬೇಕು, ಸಣ್ಣ ಉರಿಯಲ್ಲಿ ಇಟ್ಕೊಂಡು. ಜಾಸ್ತಿ ಕೆಂಪು ಭೀ ಆಗಬಾರ್ದು ನೋಡಿ. ಇವಾಗ ಆತ ಆ ಕಡೆ ಎಣ್ಣೆ ಕಾಯ್ತಾ ಇದೆ, ಆರಕ್ಕೆ ಇಟ್ಟಿದ್ವಿ. ಹಾಗೆ ಕೂಡ ಅದು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ ಮೆಂತ್ಯ ಮತ್ತು ಎಲ್ಲನೂ ಕೂಡ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸಾಸಿವೆ, ಜೀರಿಗೆ ಎಲ್ಲನೂ ಕೂಡ ಈ ಥರ ಉಪ್ಪು ಹಾಕಬೇಕು. ಹಾಗೆ ಕೂಡ ಉಪ್ಪು, ಖಾರ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ನೋಡಿ. ಅಕ್ಕಾಗ ಆತಿ ತಿಳಿಯುತ್ತೆ ಅಂತ ನಾನು ಎದ್ರದ್ದು ಆತಿ ಮಾಡಿಲ್ಲ. ಹಾಗೆ ಕೂಡ ಕೈ ಆಡಿಸ್ತಾ ಕೈ ಆಡಿಸ್ತಾ ಎಲ್ಲನೂ ಕೂಡ ಕ್ಲೀನಾಗಿ ಕೈ ಆಡಿಸ್ಬೇಕು. ಇದಕ್ಕೆ ನೀರು ಬಿಡುತ್ತೆ ನೋಡಿ, ಒಂದು ಅರ್ಧ ಗಂಟೆ ಇಲ್ಲಿ ನೀರು ಬಿಡುತ್ತೆ ಎಲ್ಲನೂ ಕೂಡ. ಸ್ಲೋ ಆಗಿ ಮಾಡ್ತಾರೆ ಮತ್ತು ಅವರು ಮಾಡಿದ ಅಡುಗೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮಗ ಹಾಗೆ ಕೂಡ ಹೆಲ್ಪ್ ಮಾಡ್ತಾಯಿದ್ನು. ಇವಾಗ ಅರಿಶಿಣ ಹಾಕೋತಾ ಇದ್ದೀವಿ ನೋಡಿರಿ, ಕಲರ್ ಬರೋ ಸಲುವಾಗಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲನೂ ಕೂಡ. ಅದು ಕೂಡ ಎಲ್ಲ ಕರೆಕ್ಟಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಉಪ್ಪು ಖಾರ ಅಂತ ಜಾಸ್ತಿ ಇರಬೇಕು, ಅಂದರೆ ಉಪ್ಪಿನಕಾಯಿ ಭಾಳ ದಿನ ತಾತ ನೋಡಿರಿ. ಒಂದು ವರ್ಷ ಒಳಗೂ ಎರಡು ವರ್ಷ ಇಟ್ಟಿದ್ರು ಏನೂ ಆಗಲ್ಲ. ಆ ಖಾರ ಡಬ್ಬಿ ತಂದಿಟ್ಟರು ನೋಡಿರಿ. ಖಾರನೂ ಕೂಡ ಇವಾಗ ಹಾಕ್ತಾಯಿದ್ದೀವಿ. ಅಕ್ಕಗೆ ಆತಿ ತಿಳಿಯುತ್ತೆ ಎಷ್ಟು ಹಾಕಬೇಕಂತ. ಅವರು ಕೂಡ ಒಂದು ಮೂರು ನಾಲ್ಕು ಚಮಚ ಈ ಥರ ಹಾಕೋತಾ ಇದ್ದರು. ತುಂಬ ಟೇಸ್ಟಿಯಾಗಿ ಆಗಿವೆ ನೋಡಿ. ಇದನ್ನು ಕೂಡ ಕೈಲೇ ಕಲಿಸ್ತಾರೆ ಅವರು. ಹಾಗೆ ಕೂಡ ನಾವು ಅಳತಿ ಮಾಡಿಲ್ಲ, ಹಾಗೆ ಮಾವಿನಕಾಯಿ ತಗೊಂಡು ಕಟ್ ಮಾಡ್ಕೊಂಡಿದ್ದೀವಿ ನೋಡಿ. ಇದನ್ನು ಕೂಡ ಮಿಕ್ಸ್ ಮಾಡಬೇಕು ಕೈಲೇ, ಮೇಲೆ ಕೆಳಗೆ ಮಾಡಬೇಕು ನೋಡಿ. ಇವಾಗ ಇನ್ನೂ ಸ್ವಲ್ಪ ಮಿಕ್ಸಿ ಒಳಗಿತ್ತು, ಅದು ಮಸಾಲೆನ ಹಾಕ್ತಾಯಿದ್ದೀನಿ ನೋಡಿ. ಲವಂಗ, ಮೆಣಸ, ಅವೇಜ ಎಲ್ಲನೂ ಕೂಡ ಮಿಕ್ಸಿ ಹಾಕ್ಕೊಂಡು ಬಂದಿದ್ದೀನಿ. ಅದು ಕೂಡ ಮಸಾಲ ರೀತಿಯಾಗಿ ಮಾಡಿದ್ದು, ಅದು ಕೂಡ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದಾರೆ ಅಕ್ಕ. ಅಕ್ಕ ಮಾಡಿದ ಅಡುಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಕೂಡ ಹಾಗೆ ಇರುತ್ತೆ ನೋಡಿ. ಇದರಲ್ಲಿ ನಮ್ಮ ಯಜಮಾನ್ರಿಗೂ ಕೊಟ್ಟು ಕಳಿಸ್ಬೇಕು ದುಬೈಗೆ, ಯಾರಾದರೂ ಹೋದರೆ ನೋಡಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ವಿ. ಎಲ್ಲನೂ ಕೂಡ ಮಿಕ್ಸ್ ಆಯಿತು. ಇವಾಗ ಇವಾಗ ಸುಣ್ಣ ತಂಬಾಕಿನೊಳಗೆ ಎಲೆ ಮೇಲೆ ಹಚ್ಕೋತಿರಲ್ಲ, ಅದು ಸುಣ್ಣ ದುಕಾನ್ದಾಗಿಂದು ಒಂದು ರೂಪಾಯಿ ಡಬ್ಬ ಇದ್ದಿರ್ತಾವಲ್ಲ, ಒಂದು ಎರಡು ತಂದ್ವಿ. ತಂದು ನೀರಲ್ಲಿ ಕಲಸಿ ಹಾಕ್ತಾ ಇದ್ದೀವಿ ನೋಡಿ. ಇದು ಯಾಕೆ ಹಾಕ್ತಾರಪ್ಪ ಅಂತಂದ್ರೆ ಇದು ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹಾಕೋದು ನೋಡಿರಿ. ರೆಡ್ ಬರುತ್ತೆ, ಕೆಂಪು ಕೆಂಪು, ಎಷ್ಟು ಎಣ್ಣೆ ಹಾಕ್ಯಾರ ಅನ್ಬೇಕು ಆ ಥರ ರೆಡ್ ಬರುತ್ತೆ ನೋಡಿ. ಇದೇನು ಕೆಮಿಕಲ್ ಅಲ್ಲ, ಆಯುರ್ವೇದಿಕೇ ಇರೋದು. ಇದರಲ್ಲಿ ಸ್ವಲ್ಪ ಎಲ್ಲ ಅರಿಶಿಣ ಹಾಕಿ ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ಕಲರ್ ಹೇಗೆ ಬರುತ್ತೆ ಅಂತ ನನ್ನ ಮಗ ಟ್ರೈ ಮಾಡ್ತಾ ಇದ್ದ, ಈ ರೀತಿ ಬರುತ್ತೆ ಅಂತ. ನಾನು ಆರೆಂಜ್ ಕಲರ್ ಬರುತ್ತೆ ಅಂತ ಹೇಳ್ತಾ ಇದ್ದೆ, ರೆಡ್ ಕಲರ್ ನೋಡಮ್ಮ ಹಾಕಿ ಟೇಸ್ಟ್ ಮಾಡಿ ನೋಡಮ್ಮ ಅಂತ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೂ ಸ್ವಲ್ಪ ಉಳಿದಿದ್ದು ಅದು ನಿಂಬಿಕಾಯಿ ನೋಡಿ. ನಿಂಬಿಕಾಯಿ ಉಪ್ಪಿನಕಾಯಿ ತೋರಿಸಿಲ್ಲ ಅಂದರೆ ಅದು ಹಾಕಿ ಹೋಗಿ ಆಮೇಲೆಲ್ಲ ಕಟ್ ಮಾಡೋದು ಏನೂ ತೋರಿಸಿಲ್ಲ ನೋಡಿ ನಾವು. ಅದನ್ನು ಕೂಡ ಮಿಕ್ಸ್ ಮಾಡಬೇಕು ಎಲ್ಲನೂ ರೀತಿಯಾಗಿ. ಇವಾಗ ಎಣ್ಣೆ ಆರ್ತು ನೋಡಿ, ಅದರೊಳಗಿಂದು ಎಲ್ಲನೂ ಕೂಡ ತಗೊಂಡು ಹಾಕಿ ಅದು ಮಿಕ್ಸ್ ಮಾಡ್ಬೇಕು ನೋಡಿ. ಬೆಳ್ಳುಳ್ಳಿ ಫ್ರೈ ಆಗಿದ್ದು ಎಲ್ಲ ತೆಗೆದು ಆಮೇಲೆ ಮಿಕ್ಸ್ ಮಾ ಇದು ಮಿಕ್ಸ್ ಮಾಡಿ ಆಮೇಲೆ ಎಣ್ಣೆ ಹಾಕಿ ಅದು ಕೂಡ ಮಿಕ್ಸ್ ಮಾಡಬೇಕು ನೋಡಿ. ಸುಮಾರು ಒಂದು ದಿನ ಹಿಡೀತಂತ ತಿಳ್ಕೊರಿ. ಸಂಡೇ ಇತ್ತು ಅವತ್ತು, ನಮ್ಮ ಮಕ್ಕಳದು ಸ್ಕೂಲೆಲ್ಲ ಸುಟ್ಟಿ ಇತ್ತು, ಅವರು ಎಲ್ಲ ಹೆಲ್ಪ್ ಮಾಡಿದ್ರು. ಅದು ನಿಂಬಿಕಾಯಿ ಉಪ್ಪಿನಕಾಯಿಗೆ ನೋಡಿ ಇನ್ನೂ ಸ್ವಲ್ಪ ಎಣ್ಣೆ ಇಟ್ಟಿದ್ದು, ಇದನ್ನು ಕೂಡ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಮತ್ತು ಬೆಳ್ಳುಳ್ಳಿನೂ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಎಣ್ಣೆ ಜಾಸ್ತಿ ಹಾಕಲ್ಲ ನಾವು, ಎಣ್ಣೆನೇ ತಾನೇ ಬಿಡುತ್ತೆ ನೋಡಿ. ಇದು ಹೇಗೆ ಬಿಡುತ್ತೆ ಅಂತ ನಾನು ಡಬ್ಬಿಯಲ್ಲಿ ಹಾಕಿದ ನಂತರ ನಿಮಗೆ ತೋರಿಸ್ತಾ ಇರ್ತೀನಿ.
ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇವಾಗ ಒಂದು ಡಬ್ಬಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಅರ್ಬಿಲಿ ಒರೆಸಿ ಎಲ್ಲ ಮಾಡಿ ಇಟ್ಕೊಂಡು, ಅವಾಗ ಹಿಂದಕ್ಕೆಲ್ಲ ಊದು ಹಾಕ್ತಾಯಿದ್ರು. ಇವಾಗ ಊದ್ಕಡ್ಡಿ ಹಚ್ಚಿ ನಾನು ಒಳಗೆ ಹೊಗೆ ಬರೋ ಹಾಗೆ ಇಟ್ಕೊಂಡಿದ್ದೆ. ಇದು ಫುಲ್ಲ ಈ ಡಬ್ಬಿಲಿ ಒಂದು ಡಬ್ಬಿ ಆಗಿ ಅದು ಒಂದು ಡಬ್ಬಿ ತುಂಬಿದ ನಂತರ ನಾನು ಡಬ್ಬ ಇನ್ನೊಂದು ತೆಗೆದು ತೊಳಿತಾ ಇದ್ದೆ.
ನಾ ಹಾಕ್ತಾ ಇರ್ಬೇಕು.
ಆವಾಗ ನನ್ನ ಮಗ ಮತ್ತು ನಮ್ಮ ಅಕ್ಕ ಕೂಡಿ ಅವರು ನಿಂಬಿಕೆ ಉಪ್ಪಿನಕಾಯಿ ಹಾಕ್ತಾಯಿದ್ರು ನೋಡಿ.
ಖಾರ ಹಾಕಿ ನಿನ್ ಚಮಚ.
ಮಗಳು ವಿಡಿಯೋ ಮಾಡ್ಕೊಂಡಿದ್ದಾಳೆ. ಅದು ಕೂಡ ಅದು ಇದು ಹಾಕಿದ್ದೀವಿ ನೋಡಿ. ಸುಣ್ಣನೂ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು.
ಸ್ವಾತಿ ಕಲ್ತದ್ಲ
ಸ್ವಲ್ಪ ಖಾರ ಹಾಕೋತಾ ಇದ್ದೀವಿ.
ಹ್ಞೂ.
ಖಾರ, ಉಪ್ಪು, ಅರಿಶಿಣ
ಬೆಲ್ಲ ಹಾಕರಿ.
ಹಾಂ.
ಬೆಲ್ಲ
ಇದಕ್ಕೂ ಎಲ್ಲ ಹಾಕಬೇಕು. ಆಮೇಲೆ
ಹಾಕಿ ಇಟ್ಟು ಹಾಕಿ, ಉಪ್ಪು ಹಾಕಿ.
ನನ್ನ ಮತ್ತೆ
ಬಡ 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 ಹಾಕತ್ ಹೋಗ.
ಉಪ್ಪು,
ಹ್ಮ್
ಅದು ಎಣ್ಣೆ ಮತ್ತು ಬೆಳ್ಳುಳ್ಳಿ ಉಳಿದಿತ್ತಲ್ಲ, ಅದು ಅದ್ರ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ನೋಡಿ. ಇದಕ್ಕೆ ಬೆಲ್ಲ ಹಾಕಿ ಮಾಡ್ತಾ ಇದ್ದೀವಿ ನೋಡಿ ನಿಂಬಿಕೆ ಉಪ್ಪಿನಕಾಯಿಗೆ.
ಹಾಕು. ಹಾಕೋತೇನು ಇಲ್ಲ.
ಏ, ಏನಾದ್ರೂ ಬೆಲ್ಲ.
ಬೆಲ್ಲ ಹಾಕಿದ್ರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಕಪ್ಪು
ಒಂದಿಟ್ಟು ಹಾಕ್ತಾ.
ಬೆಲ್ಲ ಇಲ್ಲ.
ಕಲರ್ ಬರುತ್ತೆ ಅಂತ ಹಾಕ್ಕೊಂಡಿದ್ದೀವಿ ನೋಡಿ.
ಬಿಡ್ಸೋಗ್ಬೇಕ.
ಹ್ಮ್
ಅದು ಆರೆಂಜ್ ಕಲರ್ ಬರುತ್ತೆ, ಇದು ಸ್ವಲ್ಪ ಕಪ್ಪು ಕಲರ್
ಬಿಡ್ಸೋಲ್ಲ ಯಾಕೋ?
ಹೊಡಿ ಹೊಡಿ.
ಬರುತ್ತೆ ಅಂತ ಹಾಕ್ಕೊಂಡಿದ್ದೀವಿ ನಾವು. ಇದನ್ನು ಎಣ್ಣೆ ಕೂಡ ಇದರೊಳಗೆ ಸೇವ್ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಇಷ್ಟೊತ್ತು ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ನೀ ಕನ್ನಡ ನಂಗೆ ಕನ್ನಡ ಇಷ್ಟ ನೋಡಿ.
Thanks for watching.
ಮಕ್ಕಳು.
ಮತ್ತೆ ಮುಂದೆ ವಿಡಿಯೋದಲ್ಲಿ, ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮುಂದೆ ಸಿಗ್ತೀನಿ.
ಹಾಗಾರ ಆಗ ಉಂದ್ರ ಬಿಡೋಣ.
ನಾ ಅದಕ್ಕೆ ಹಾಕನು ಬಿಡಲ್ಲ.
Thanks for watching.
ಹಾ.
Bye bye.
ನಾ ಇದು ತಿನ್ನಂದ.
Shivu.